Hi friends, welcome to Shilpa's World.
Hi friends, ಎಲ್ಲರಿಗೂ ನಮಸ್ಕಾರ. ನಾನು shilpa. ಇಂದು ನಾವು Tumminkattiಗೆ ಬಂದಿದ್ದೀವಿ. ಇದು ಇರೋದು ranebennur ಹತ್ರ. ಇಲ್ಲಿ ನೀವು ವೀವರ್ಸ್ ಕಾಲೋನಿ ನೋಡ್ತಾ ಇದ್ದೀರಾ. ನಾನು ನನ್ನ ಮುಂಚಿನ ವಿಡಿಯೋದಲ್ಲಿ ಮಗ್ಗದ ಬಗ್ಗೆ ಡೀಟೇಲ್ಸ್ ಆಗಿ ಹೇಳಿದ್ದೀನಿ, ಅದನ್ನು ಇದರಲ್ಲಿ ಕ್ಯಾಪ್ಚರ್ ಮಾಡಿಲ್ಲ. ಇದು ಒಂದು Village ನೀವು ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ಮಕ್ಕಳಂತೂ ಜಗಲಿ ಮೇಲೆ ಕುತ್ಕೊಂಡು ತುಂಬಾ ಎಂಜಾಯ್ ಮಾಡಿದ್ರು. ಹಾಗೆ ಅಲ್ಲಿ ಒಂದು ಪಕ್ಕದಲ್ಲಿ ಒಂದು ದನದ ಕೊಟ್ಟಿಗೆ ಇತ್ತು, ಅದನ್ನು ಕೂಡ ನೋಡ್ಕೊಂಡು ಬರೋಕ್ಕೆ ಹೋದ್ವಿ.
ಅಪ್ಪಿ.
ಹುಲ್ ತಿನ್ಸಲಿಕ್ಕೆ ಹುಲ್ ತಿನ್ಸು, ತಗೊಂಡು ಹುಲ್ ತಗೊಂಡು ಹುಲ್ ತಿನ್ನತ್ತೆ.
ಅಲ್ಲಿದೆ ಹೋಗಿ ಅಲ್ಲಿ.
ಅಲ್ಲಿ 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 ಅದಲ್ಲ, ಅಲ್ಲಿ ನೋಡು.
ಅದಲ್ಲ.
ಅಲ್ಲಿ ಅಲ್ಲಿ
ನೋಡು.
ಅಲ್ಲಿರತ್ತೆ, ಅಲ್ಲಿಂದ ತಗೊಂಬರ್ಬೇಕು.
ತಗೊಂಬರತ್ತೆ ಒಂಚೂರು. ಹುಲ್ ತಗೊಂಬ.
ಹ್ಞೂ, ಅದು ಹಸುರ್ದು. ಹ್ಞೂ, ಅದು ತಂಬ. ಇನ್ನು ಮುಂದಕ್ಕೆ ಹೋಗು.
ಹಾಂ.
ಇದೆಲ್ಲ ಹಸಿ ಒಣ ಹುಲ್ಲ ತಿನ್ನತ್ತ.
ಒಣದು ಹಸಿದು ಎರಡು ಮಿಕ್ಸ್.
ಹ್ಞೂ, ನಡ್ತಿದ್ದೆ.
ಮುಂದಕ್ಕೆ ಹೋಗ್ಬೇಕು ಅಷ್ಟು.
ಹಾಂ.
ಹಾಂ, ಮುಂದಕ್ಕೆ ಹೋಗಿ ತಿನ್ಸು ಕೊಡು.
ಹೊಟ್ಟೆ ಹಸಿವಿಲ್ಲ ಅನ್ಸುತ್ತೆ ಅದಕ್ಕೆ. ಏ, ತಿಂತದೆ.
ಕೊಡು, ತಿಂತಾಯ್ತು ಕೊಡು. ಹಾಂ, ಹಂಗೆ ನೋಡು.
ತಿನ್ಸ ನೀ ಒಂದ್ಸಲ.
ನೀನು ತಂಬುಗ.
ಹ್ಞೂ, ಇದ್ಯಾರ್ದು ಮೊಬೈಲ್?
ನೆಕ್ಸ್ಟ್ ನಾವು ಬೆಳಿಗ್ಗೆ ಬೇಗನೆ ಎದ್ಕೊಂಡು ಅಲ್ಲೇ ಒಂದು ಕೆರೆಗೆ ಸ್ನಾನಕ್ಕೆ ಹೋದ್ವಿ. ತುಂಬಾ ಚೆನ್ನಾಗಿತ್ತು. ಯಾವುದೇ ಸ್ಪಾಗಿಂತ ಕಡಿಮೆ ಇರಲಿಲ್ಲ ನಾವು ಸ್ನಾನ ಮಾಡಿದ ಒಂದು ಅನುಭವ. ಸಿಟಿಯ ಗೌಜು ಗದ್ದಲಗಳಿಲ್ಲದೆ ತುಂಬಾ ಕಾಮಾಗಿತ್ತು. ಒಂದು ಗ್ರೀನರಿ ಮಧ್ಯೆ ಒಂದು ಹೊಸ ಅನುಭವ ನಮಗೆ. ಮಕ್ಕಳಂತೂ ವಾಪಸ್ ಬರಲಿಕ್ಕೇ ಇಷ್ಟಪಡ್ತಾ ಇರಲಿಲ್ಲ. ಅಲ್ಲೇ ಬೇರೆ ಬೇರೆ ಕಲರ್ನ ಕಲ್ಲುಗಳನ್ನು ಕಲೆಕ್ಟ್ ಮಾಡಿದ್ರು ಮತ್ತು ಫಿಶ್ಗಳ ಜೊತೆ ಆಟ ಆಡಿದ್ರು. ತುಂಬಾ ಚೆನ್ನಾಗಿತ್ತು ನಿಜವಾಗ್ಲೂ ಹೇಳಬೇಕು ಅಂದರೆ. ಅಕ್ಕಪಕ್ಕದ ಹಳ್ಳಿಯವರು ಕೂಡ ಇಲ್ಲಿ ಬಂದು ಸ್ನಾನ ಮಾಡ್ತಾರೆ ಮತ್ತು ಬಟ್ಟೆಗಳನ್ನೆಲ್ಲ ವಾಶ್ ಮಾಡ್ತಾರೆ. ಆದರೂ ಕೂಡ ನೀರು ತುಂಬಾ ನೀಟಾಗಿತ್ತು. ನೀರು ಹರಿತಾ ಇದ್ದದ್ರಿಂದ ತುಂಬಾ ಚೆನ್ನಾಗಿತ್ತು.
ಈಗ ನೀವು ನೋಡ್ತಾ ಇದ್ದೀರಲ್ವ, ಇವ್ರ ಮನೆಗೆ ನಾವು ಬಂದಿದ್ದು. ಇವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೆಯ. ಇವ್ರ ಮುಖದ ಮೇಲೆ ಏನೋ ಒಂದು ವಿಶಿಷ್ಟವಾದ ಕಳೆ ಇದೆ ಅಂತ ನನಗೆ ಅನಿಸ್ತಾ ಇದೆ. ಮತ್ತು ಇವ್ರು ನನ್ನನ್ನು ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು ಅಂದರೆ ತಮ್ಮ ಮಗಳಂತಲೇ ನೋಡಿಕೊಂಡ್ರು. ಸ್ನಾನ ಮಾಡಬೇಕಾದ್ರೂ ಅಷ್ಟೇ, ನನ್ನ ಮೈ ಉಜ್ಜಿ ಮತ್ತು ತಲೆ ಸ್ನಾನ ಎಲ್ಲ ಮಾಡಿಸಿದ್ರು ನನಗೆ. ನಾವು ಇವ್ರ ಮನೆಗೆ ಮಾಡಿದ್ದು ಅನ್ಎಕ್ಸ್ಪೆಕ್ಟೆಡ್ ವಿಸಿಟ್, ಆದರೂ ಕೂಡ ವೆರೈಟಿ ಐಟಮ್ಸ್ ಎಲ್ಲ ಮಾಡಿ ನಮಗೆ ತಿನ್ನೋಕ್ಕೆ ಕೊಟ್ಟರು. ಇನ್ನು ಹೇಳಿ ಹೋಗೋದಿದ್ರೆ ಎಷ್ಟೊಂದು ವೆರೈಟಿ ಮಾಡ್ತಿದ್ರು ಏನೋ, ದೇವರಿಗೆ ಗೊತ್ತು. ಇವರಂತೆ ಇವ್ರ ಮನೆಯವರು ಕೂಡ ತುಂಬ ಒಳ್ಳೆಯವರು, ನಮ್ಮನ್ನು ತುಂಬ ಚೆನ್ನಾಗಿ ನೋಡಿಕೊಂಡ್ರು.
ಇದನ್ನ ಹಾಕ್ಯಾನಿ ಶುಂಠಿ ಪುಡಿ, ಇದನ್ನ ಮೆಣಸಿನ್ಕಾಳು ಪುಡಿ ಮಾಡಿಟ್ಟೆ ನಾನು.
ಹ್ಞೂ
ಈಗ ಹಾಕ್ಯಾನ ಅದನ್ನ. ಈಗ ಇದಕ್ಕೆ ಹಾಲು ಮೊಸರು ಹಾಕಿ ಕಲ್ಸೋದು. ಇನ್ನೊಂದು ಹುಳಿ ಬುತ್ತಿ ಐತಿ, ಹುಣಸೆ ಹಣ್ಣು ಬೇರೆ ಕುದಿಸ್ಬೇಕು.
ಹ್ಞೂ ಹ್ಞೂ
ಇದನ್ನ ಒಗ್ಗರಣೆ ಮಾಡಿಟ್ಕೊಂಡು ಹುಳಿ ಬುತ್ತಿ ಅಂದ್ರೆ ಅದನ್ನ 3 ದಿವ್ಸ ಇಟ್ಟರು ಕೆಡಲ್ಲ ಹುಳಿ ಬುತ್ತಿ.
ಇದು
ಇದು ಯಾವ ಇವತ್ತ ನಾಳೆ ಮಧ್ಯಾಹ್ನಕ್ಕ ಸರಿ ಹುಳಿ ಬರ್ತೈತಿ ಅದು. ಮತ್ತೆ ಮೊಸರು ಕಲ್ಸಿರ್ತೇವಲ್ಲ.
ನಾನಿಲ್ಲಿ ಅಜ್ಜಿ ಏನು ಮಾಡ್ತಾನೆ ನೋಡ್ತಾ ಇದ್ದೀನಿ.
ಅಜ್ಜಿ ಮಾಡೋದು ಕಲ್ಕಂತಾಳ ನಿಮ್ಮಮ್ಮ. ನಾಳೆ ಮತ್ತೆ ನಾ ಊರಿಗೆ ಬರೋಣ ಬೇಡ ನಿಮ್ಮ ಊರಿಗೆ. ಆ
<laughs>
ಕರ್ಕೊಂಡು ಹೋಗುತ್ತೀಯ? ನೀ ಇರ್ತೀಯನ ನಮ್ಮೂರಾಗ? ಒಂದ್ ಸ್ವಲ್ಪ ತಳ ಸೀದೈತೆ, ಅದು ತಳ ಹತ್ತೈತೆ, ಅದಕ್ಕೆ ಇದ್ರಾಗ ಕಲ್ಸಕತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕರ್ಕರ್ ಕಾಣ್ತೈತೆ ಅದು ಅನ್ನ. ಬಾ.
ಹ್ಞೂ
ಅದಕ್ಕೆ ಅದು ತೆಗದೆ.
ಅದಿಲ್ಲಾದ್ರೆ ಸುಟ್ಟು ವಾಸನೆ ಬರುತ್ತೆ ಮತ್ತೆ.
ಅಲ್ಲ, ವಾಸನೆ ಅಷ್ಟಾಗಿಲ್ಲ, ಇದ್ರಾಗ ಕಪ್ಪು ಕಾಣ್ತೈತಿ.
ಆಗಿಲ್ಲ, ಅಷ್ಟಾಗಿಲ್ಲ. ಹೌದೌದು.
ಊಟ ಮಾಡ ಮುಂದೆ. ನಮ್ದು ಇದು ಒಂದು ಚಡಗ್ರ ಊರ್ಗೊಂಟ್ರ ಬುತ್ತಿ ಕಟ್ಕೊಂಡು ಹೋಗೋದು. ರೊಟ್ಟಿ, ಚಪಾತಿ, ಕಾಳು ಪಲ್ಯ, ಬದ್ನಿಕಾಯಿ ಎಣ್ಗಾಯಿ ಎಲ್ಲ ಮಾಡ್ಕೊಂಡು ಕಟ್ಕೊಂಡು ಹೋಗ್ತೀವಿ.
ಹ್ಞೂ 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 ಬದನೆಕಾಯಿ ಎಣ್ಗಾಯಿನೂ ಜಾಸ್ತಿ ಮಾಡ್ತೀರಲ್ಲ ನೀವು?
ಹ್ಞೂ, ಕಡ್ಲಿಕಾಳು ಉಸುಳಿ.
ಕಡಲೆಕಾಯಿ ಉಶ್ಲಿ ಅಂದರೆ?
ಕಡ್ಲಿಕಾಳು ನೆನೆ ಇಡ್ಬೇಕು ರಾತ್ರಿ.
ಹಾಂ, ಅದು ಹಾಂ, ಉಶ್ಲಿ ಗೊತ್ತಾಯ್ತು ಗೊತ್ತಾಯ್ತು.
ಕುಚ್ಚಿ ಅದಕ್ಕೆ ಉಪ್ಪು ಖಾರ ಬೆಳ್ಳುಳ್ಳಿ ಈ ಕಾಳು ಮಾಡಿನಲ್ಲ.
ಹಾಂ, ಅದೇ ಸ್ವಲ್ಪ ಹಾಂ. ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಹಂಗ.
ಇದು ಕಣ್ಣೀರು ಬರಲ್ಲ?
ಇಲ್ಲ.
ಬರಲ್ಲ.
ಆ ಬಾಳ ಕಾಕಿ ಅಂದ್ರೆ ಬರುತ್ತವ್ರಿ ಇವು, ಹಂಗಿಲ್ಲ. ಹಾಕು. ಆ ಕಾಳು ಒಂದಿಷ್ಟು ಗಲಿಸಿ ಬಾ, ತೌಡು ಆರ್ತಾವ. ಒಂದು ಕವರಿಗೆ ಇದ್ರ ಚಟ್ನಿ ಹಾಕು ಶೇಂಗಾದ್ದು.
ನೀವು ಶೇಂಗಾ ಅಂಗಡಿಯಿಂದನೇ ತಗೊಂಡು?
ಹೋಟ್ಲಾಗ ಉಣ್ಣಾಕ ಹೋಗ್ಬೇಡ್ರಿ.
ಹಾಂ.
ಹೋಟ್ಲಾಗ ಉಣ್ಬ್ಯಾಡ್ರಿ, ಇದನ್ನ ಉಣ್ರಿ. ಕಾಳು, ರೊಟ್ಟಿ, ಹುಳಿ ಚಟ್ನಿ. ಹಿಟ್ಟಿನ ಪಲ್ಯ ಮಾಡ್ತೀಯ ನೀನು?
ಹ್ಞೂ.
ಕಡ್ಲಿ ಹಿಟ್ನ್ಯಾಗ ಹಿಟ್ಟಿನ ಪಲ್ಯವು, ಉಪ್ಪಿಟ್ಟಿನ ಹೆಸರು ಮಾಡ್ತೀಯಲ್ಲ?
ಹ್ಞೂ. ಉಪ್ಪಿಟ್ಟು ಮಾಡ್ತೀವಿ.
ಉಪ್ಪಿಟ್ಟಿಗೆ ಹೆಸರು ಮಾಡಲ್ಲ, ಒಗ್ಗರಣೆ ನೀರು.
ಅರ್ಥ ಆಗಲಿಲ್ಲ.
ಉಪ್ಪಿಟ್ಟಿನ ರವಿ ಹಾಕ್ತೀಯಲ್ಲ?
ಹೌದು.
ಆ ರವಿ ಹಾಕೋ ಬದ್ಲಿ ಹಸಿ ಕಡ್ಲಿ ಹಿಟ್ಟು ಬೇರೆದಿಂತ ಕಪ್ನ್ಯಾಗ ಕಲಸ್ಬೇಕು. ನಿನಗೆ ಎಷ್ಟು ಬೇಕು ಅಷ್ಟು.
ಹಾಂ.
ಕಮ್ಮಿ ನೀರು ಇಷ್ಟ ಪಲ್ಯ ಬೇಕಂದ್ರೆ ಇಷ್ಟ ಹಿಟ್ಟು ಹಾಕಿ ಕಲಸಿದ್ರೆ ಚಪಾತಿಗರ ಆಗಲಿ ರೊಟ್ಟಿಗರ ಆಗಲಿ ಊಟಕ್ಕೆ ಬರ್ತೈತಿ.
ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಎಲ್ಲ ಹಾಕ್ಬೇಕು, ಉಪ್ಪು, ಖಾರ, ಹುಳಿ.
ಹ್ಞೂ ಹ್ಞೂ.
ಅದಕ್ಕೆ ಉಪ್ಪಿಟ್ಟಿಗೆ ಹುಳಿ ಲಿಂಬೆ ಹಣ್ಣು ಹಿಂಡ್ತಿದ್ದಿ.
ಹ್ಞೂ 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 ಹ್ಞೂ.
ಇದಕ್ಕೊಂದು ಸ್ವಲ್ಪ ಟಮಾಟೆ ಹಣ್ಣು ಆದ್ರೆ ಸಾಕು ಒಂದು ಹಿಟ್ಟಿನ ಪಲ್ಯ.
ನಮ್ಮ.
Mosaru buthi ಮಾಡೋದು ಹೇಳ್ಕೊಟ್ರು ಹಾಗೂ ಪ್ಯಾಕ್ ಕೂಡ ಮಾಡಿಕೊಟ್ರು. ಹಾಗೆ ಸೀರೆ ಉಡಿಸಿ ಮಡ್ಲಕ್ಕಿ ತುಂಬಿ ಮಗಳ ಥರ ಬೀಳ್ಕೊಟ್ರು. ಎಲ್ರಿಗೂ ಬಾಯ್ ಬಾಯ್ ಮಾಡಿ ಹೊರಡಬೇಕಾಯಿತು. ಹೊರಡಬೇಕಾದ್ರೆ ತುಂಬಾ ಬೇಜಾರಾಗ್ತಾ ಇತ್ತು. ಹಾಗೂ ಫ್ರೆಂಡ್ಸ್, ಇಲ್ಲಿಗೆ ನಾನು ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ, ಬಾಯ್ ಬಾಯ್.
ಇವತ್ತಿನ video ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.